ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಯುವ ಸಬಲೀಕರಣ ಕ್ರೀಡಾ ಇಲಾಖೆಯಿಂದ ಯಾದಗಿರಿಯಲ್ಲಿಂದು ಆಯೋಜಿಸಿದ್ದ ರಾಜ್ಯಮಟ್ಟದ ಯುವ ಜನೋತ್ಸವ ಕಾರ್ಯಕ್ರಮಕ್ಕೆ ಸಣ್ಣ ಕೈಗಾರಿಕೆ ಸಚಿವ ಶರಣಬಸಪ್ಪ ದರ್ಶನಾಪುರ ಚಾಲನೆ ನೀಡಿದರು. ಈ ವೇಳೆ ಶಾಸಕರಾದ ಚನ್ನಾರೆಡ್ಡಿ ಪಾಟೀಲ ತುನ್ನೂರ್, ರಾಜಾ ವೇಣುಗೋಪಾಲ್ ನಾಯಕ್, ಕ್ರೀಡಾ ಇಲಾಖೆ ಆಯುಕ್ತ ಆರ್ ಚೇತನ್, ಜಿಲ್ಲಾಧಿಕಾರಿ ಹರ್ಷಲ್ ಭೋಯರ್ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಶರಣಬಸಪ್ಪ ದರ್ಶನಾಪುರ, ಇದೇ ಮೊದಲ ಬಾರಿಗೆ ಯಾದಗಿರಿಯಲ್ಲಿ ಆಯೋಜಿಸಿರುವ ರಾಜ್ಯಮಟ್ಟದ ಯುವಜನೋತ್ಸವದಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಒಂದು ಸಾವಿರದ ಐವತ್ತು ಸ್ಪರ್ಧಾಳುಗಳು ಭಾಗವಹಿಸಿರುವುದಾಗಿ ತಿಳಿಸಿದರು.
ನಾವು ವಿಶೇಷವಾಗಿ ಸಮಯವನ್ನು ಕೊಟ್ಟು ಇವತ್ತು ಅದರಲ್ಲಿ ಇವತ್ತು ನಿಪುಣರಾದಾಗ ಮಾತ್ರ ಇವತ್ತು ನಾವು ಅದು ಕ್ರೀಡಾ ಒಳ್ಳೆಯ ಕ್ರೀಡಾಪಟು ಆಗಲು ಸಾಧ್ಯ.
ಚನ್ನಾರೆಡ್ಡಿ ಪಾಟೀಲ್ ತುನ್ನೂರ್, ಯುವಜನತೆಯಲ್ಲಿ ನಮ್ಮ ನಾಡಿನ ಕಲೆ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಈ ಯುವಜನೋತ್ಸವ ಮಹತ್ವದ ಪಾತ್ರ ವಹಿಸಲಿದೆ ಎಂದರು.
ಇವತ್ತಿನ ದಿವಸದಲ್ಲಿ ಇಲ್ಲೆಲ್ಲ ಕ್ರೀಡಾಪಟುಗಳು ಬಂದಿದ್ದೀರಿ. ನಮ್ಮ ತಾಯಿ ಭುವನೇಶ್ವರ ಆಗಲಿ, ಮೈಲಾರೇಶ್ವರ ಆಗಲಿ, ಅವರೆಲ್ಲ ಆ ದೇವರು ನಿಮ್ಗೆ ಒಳ್ಳೆಯದನ್ನ ಮಾಡಿ ನಿಮ್ಮ ರಾಷ್ಟ್ರ ಮಟ್ಟಕ್ಕೆ ಆರಿಸಿ ಕಳಿಸಂತ ಹಾರೈಸಿ.
ಚೇತನ್, ಯಾದಗಿರಿಯ ನೆಲೆಯಿಂದ ರಾಷ್ಟ್ರಮಟ್ಟದ ವೇದಿಕೆಗೆ ಪಾದಾರ್ಪಣೆ ಮಾಡಲು ಇದೊಂದು ಅತ್ಯುತ್ತಮ ಅವಕಾಶ ಎಂದು ಹೇಳಿದರು.
ಪ್ರಯತ್ನವನ್ನ ಮಾಡಿದ್ರೆ ಡೆಫಿನೆಟ್ ಆಗಿ ಈ ಕ್ರೂಷಿಯಲ್ ಏಜ್ ಅಲ್ಲಿ ನೀವು ಏನ್ ಎಫರ್ಟ್ ಹಾಕ್ತೀರಾ ಅದು ನಿಮ್ಮನ್ನ ಜೀವನದಲ್ಲಿ ನಲವತ್ತು ವರ್ಷ ಐವತ್ತು ವರ್ಷ ಆದಾಗ ಎಲ್ಲಿಗೆ ತಗೊಂಡೋಗುತ್ತೆ, ಅದು ಈ ಸಂದರ್ಭದಲ್ಲಿ ನೀವೇನು ಕೆಲಸ ಮಾಡ್ತೀರಾ ಅದ್ರ ಮೇಲೆ.
ಹರ್ಷಲ್ ಭೋಯರ್, ಏಳು ವೇದಿಕೆಯಲ್ಲಿ ಜಾನಪದ ನೃತ್ಯ, ಗೀತಗಾಯನ, ಮಲ್ಲಕಂಬ ಸೇರಿದಂತೆ ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
ತಾವು ಇವತ್ತು ಮತ್ತು ನಾಳೆ ಭಾಗವಹಿಸುವುದು ಮತ್ತು ಆ ಎಲ್ಲ ಜನರಿಗೆ ಮತ್ತೊಮ್ಮೆ ಈ ಪ್ರೋಗ್ರಾಮ್ ನಲ್ಲಿ ಹೆಚ್ಚಿನ ರೀತಿಯಿಂದ ಭಾಗವಹಿಸಿ ಆ ಒಂದು ಎಲ್ಲ ಪ್ರೋಗ್ರಾಮ್ ಎಲ್ಲ ಸಕ್ಸಸ್ ಮಾಡಲು ನಮ್ಮೆಲ್ಲರಿಗೂ ವಿನಂತಿ ಮಾಡಿ.